ಮಹಾನಟಿ ಗಗನ ಅಭಿನಯದ ಅದ್ಭುತವಾದಂತಹ ಸೀರಿಯಲ್ ಬರ್ತಾ ಇದೆ. ತುಂಬಾ ಜನರಿಗೂ ಕೂಡ ಇಷ್ಟ ಆಗ್ತಾ ಇದೆ. ರಾಜಕುಮಾರಿ ನೋಡಿದವರೆಲ್ಲರೂ ಕೂಡ ಗಗನ ಅವರನ್ನ ಮೆಚ್ಚಿಕೊಂಡಿದ್ದಾರೆ, ಅವರ ನಟನೆಗೆ ಫಿದಾ ಆಗಿದ್ದಾರೆ. ಹೌದು, ಪ್ರತಿದಿನ 7 ಗಂಟೆಗೆ ಈ ಧಾರಾವಾಹಿ ಪ್ರಸಾರವಾಗುತ್ತೆ. ನೆಚ್ಚಿನ ಧಾರಾವಾಹಿಯಾಗಿದೆ. ಸಂಜೆ ಆಯ್ತು ಅಂದ್ರೆ ಈ ಧಾರಾವಾಹಿ ನೋಡೋಕೆ ಕುಳಿತು ಬಿಡ್ತಾರೆ. ಇತ್ತೀಚೆಗಷ್ಟೇ ಹೊಸ ಚಾನೆಲ್ ಕೂಡ ಓಪನ್ ಆಯ್ತು. ಹೊಸ ಚಾನೆಲ್ ಅಲ್ಲಿ ಹೊಸದಾಗಿ ಎಂಟ್ರಿ ಕೊಟ್ಟಿರುವಂತ ಗಗನಗೆ ಮೆಚ್ಚುಗೆಯು ಕೂಡ ಸಿಗ್ತಾ ಇದೆ. ಇದರಲ್ಲಿ ಈಗ ಸದ್ಯಕ್ಕೆ ಮದುವೆಯ ಟ್ವಿಸ್ಟ್ ಕೂಡ ಆಗ್ತಾ ಇದೆ. ಫೋರ್ಸ್ಫುಲಿ ಮದುವೆನ ಆಗೋಕೆ ಈಗ ಮುಂದಾಗಿದ್ದಾನೆ. ಸೊ ನೋಡ್ಬೇಕು, ಶೌರ್ಯ ಏನಾದ್ರೂ ಬಂದು ಕಾಪಾಡ್ತಾನ ಅಂತ. ಗಗನಗೆ ಈ ಮದುವೆ ಇಷ್ಟ ಇಲ್ಲ. ಒಲದೆ ಮನಸ್ಸಿನಲ್ಲೇ ಈಗ ಗಗನ ಹಸೆಮಣೆ ಏರಿದ್ದಾಳೆ. ಗಗನಗೆ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ. ಈ ಒಂದು ರೌಡಿಗಳಿಗೆಲ್ಲ ಬಂದು ಪಾಠವನ್ನ ಕಲಿಸ್ಬೇಕಾಗಿದೆ. ಹೀರೋ ಆದಂತ ಶೌರ್ಯ ಚೆನ್ನಾಗಿ ಗಗನ ಅವರು ನಟಿಸ್ತಾ ಇದ್ದಾರೆ. ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಮೂರನೇ ಸ್ಥಾನ ಪಡೆದ ಬಳಿಕ ಗಗನ ಅವರು ಮುಂದಿನ ಪ್ರಾಜೆಕ್ಟ್ ಯಾವುದು ಅಂತ ತುಂಬಾ ಜನ ಕೇಳ್ತಾ ಇದ್ರು. ಕೆಲವೊಂದಿಷ್ಟು ಜಾಹೀರಾತುಗಳಲ್ಲೂ ಸಹ ಮಿಂಚಿದರು. ತುಂಬಾ ಜನ ಸಿನಿಮಾಗೆ ಎಂಟ್ರಿ ಕೊಡ್ತಾರೆ ಅಂತ ಅನ್ಕೊಂಡ್ರು. ಬಟ್ ಇದೀಗ ಧಾರಾವಾಹಿಗೆ ಎಂಟ್ರಿ ಕೊಟ್ಟು ತುಂಬಾ ಚೆನ್ನಾಗಿ ಮಿಂಚ್ತಾ ಇದ್ದಾರೆ. ಧಾರಾವಾಹಿ ಸ್ಟಾರ್ಟ್ ಆಗಿ ಒಂದು ವಾರಗಳು ಕಳೆದಿದೆ. ಲಡ್ಡು ಪಾತ್ರವನ್ನ ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಒಂದು ಸ್ವೀಟ್ ಅಂಗಡಿಯನ್ನ ತೆರೀಬೇಕು ಅಂತ ಒಂದು ಕನಸನ್ನ ಇಟ್ಕೊಂಡು ಒಂದು ಧಾರಾವಾಹಿ ಕೂಡ ಸ್ಟಾರ್ಟ್ ಆಗಿರುವಂತದ್ದು. ಮುಂದೆ ಯಾವೆಲ್ಲ ಟ್ವಿಸ್ಟ್ಗಳು ಬರಲಿದೆ ಕಾದು ನೋಡ್ಬೇಕಿದೆ. ತುಂಬಾ ಅದ್ಭುತವಾದಂತಹ ಪಾತ್ರ, ಕೊಟ್ಟಂತಹ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ ಗಗನ ಬರಿ. ಚಿತ್ರದುರ್ಗದ ಗಗನ ಬರಿ ಮಹಾನಟಿ ಬಳಿಕ DKD ಮಾಡ್ತಾರೆ. ನಂತರ ಭರ್ಜರಿ ಬ್ಯಾಚುಲರ್ಸ್, ಆ ಬಳಿಕ ಸಾಕಷ್ಟು ಜಾಹೀರಾತುಗಳಲ್ಲಿ ಕಾಣಿಸ್ಕೊಂಡು ಈಗ ಸದ್ಯಕ್ಕೆ ರಾಜಕುಮಾರಿ ಅಂತ ಒಂದು ಸೂಪರ್ ಡೂಪರ್ ಧಾರಾವಾಹಿಗಳಲ್ಲಿ ನಡೆಸ್ತಾ ಇದ್ದಾರೆ. ಒಳ್ಳೆ TRP rating ಕೂಡ ಸಿಗ್ತದೆ. ಜನರು ಇಷ್ಟಪಟ್ಟು ನೋಡ್ತಾ ಇದ್ದಾರೆ.